ಇನ್ನು ಕಾಮಿಡಿ ಕಿಲಾಡಿಗಳಲ್ಲಿ ಖ್ಯಾತ ನಟರಾದಂಥವ್ರು ಈಗ ಆತ್ಮಹತ್ಯೆಗೆ ಶರಣಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು, ಇದೊಂದು ನಿಜಕ್ಕೂ ಕೂಡ ಜೀ ಕನ್ನಡ ವಾಹಿನಿಯಲ್ಲಿ ಈಗ ಎರಡನೇ ಈಗ ನಟ ಈಗ ಸಾವನ್ನಪ್ಪಿರುವಂಥದ್ದು. ಅದು ಕೂಡ ಇವರು ಆತ್ಮಹತ್ಯೆಗೆ ಶರಣಾಗಿದ್ರು ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಇನ್ನು ಈಗ ಏನಾಗುತ್ತೆ, ರಿಯಾಲಿಟಿ ಶೋಗಳಲ್ಲಿ ತಾವು ಗೆದ್ದ ನಂತರ ಅಥವಾ ಆ ಶೋನೇ ಕಾಣಿಸ್ಕೊಳ್ಳೋ ನಮಗೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಒದಗಿ ಬರುತ್ತೆ ಅಂತ ಭ್ರಮೆಯಲ್ಲಿ ಇರ್ತಾರೆ. ಅದೇ ಇವೆಲ್ಲ ಕಾರಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದರಲ್ಲಿ ಈಗ ಸಾವನ್ನಪ್ಪ ಚಂದ್ರಶೇಖರ್ ಸಿದ್ದಿಯವರು. ಚಂದ್ರಶೇಖರ್ ಸಿದ್ದಿಯವರು ಮೂಲತಃ ಯಾದಗಿರಿ ಜಿಲ್ಲೆ ಬೆಳಗಾವಿ ಕಡೆಯವರಾಗಿದ್ದಾರೆ. ಇನ್ನು ಅಲ್ಲೇ ಇದ್ದಂಥ ಸಿದ್ದಿ ಜನಾಂಗದವ್ರಿಗೆ ಇವರು ಸೇರಿರ್ತಾರೆ. ಇನ್ನು ಇವರು ನೀವು ಕಾಮಿಡಿ ಕಿಲಾಡಿಗಳ ಸೀಸನ್ 4ರಲ್ಲಿ ನೋಡಿರ್ತೀರ. ತುಂಬಾ ಅದ್ಭುತವಾದ ಅಭಿನಯ ಕೂಡ ಮಾಡಿರ್ತಾರೆ. ನೋಡೋಕೆ ಕೂಡ ಕಪ್ಪು ಮುಖದ ಚೆಲುವು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ನಟನೆಯನ್ನು ಕೂಡ ಮಾಡ್ತಿರ್ತಾರೆ. ಆದರೆ ಇತ್ತೀಚೆಗೆ ಈ ಶೋ ಮುಗಿದ ನಂತರ ಇವ್ರನ್ನು ಎಲ್ಲೂ ಕೂಡ ಅವ್ರಿಗೆ ಅವಕಾಶಗಳು ಅಷ್ಟಾಗಿ ಏನು ಕಂಡು ಬರೋದಿಲ್ಲ. ಕೆಲವೊಂದು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಎಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ಳೋದಿಲ್ಲ ಎಂಬುದು ದುರಂತ. ಹೀಗಾಗಿ ಅವರು ಅಷ್ಟು ಅವಕಾಶಗಳ ಕೊರತೆ ಉಂಟಾಗಿ ಇತ್ತೀಚೆಗೆ ಬೇರೆ ಬೇರೆ ಕೆಲಸಗಳು, ಗಾರೆ ಕೆಲಸಕ್ಕೆಲ್ಲ ಹೋಗ್ತಿದ್ರಂತೆ. ಇನ್ನು ಈ ಗಾರೆ ಕೆಲಸಕ್ಕೆಲ್ಲ ಹೋಗ್ತಿರೋ ಸಂದರ್ಭದಲ್ಲಿ ಅಷ್ಟು ದೊಡ್ಡ ನಟ ಆಗಿದೆ ಮಿಂಚದೆ ಎಲ್ಲೂ ಚಾನ್ಸ್ ಸಿಗ್ತಿಲ್ವ ಅಂತ ಜನಗಳೇ ಅವರಿಗೆ, ಸ್ನೇಹಿತರುಗಳೇ ಕೇಳೋಕೆ ಶುರು ಮಾಡಿದ್ರಂತೆ. ಇವೆಲ್ಲದರಿಂದ ಮನನೊಂದಂಥ ಇವರು ಬೇರೆ ಮನೆ ಒಂದು ಕೆಲಸಕ್ಕೆ ಹೋದಂತಾಗ ಅವರ ತೋಟದಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಚಂದ್ರಶೇಖರ್ ಸಿದ್ದಿಯವರು ಕಂಡಿದ್ದಾರೆ ಅಂತಲೇ ಹೇಳ್ಬೋದು.